ಇಲ್ಲ, ಕರ್ನಾಟಕಕ್ಕೆ ಬಹಳ ವರ್ಷಗಳಿಂದ ಇದೇ ರೀತಿ ನಡೀತಾ ಇದೆ.
ಇಂಜಿನಿಯರ್ಸ್ ಎಲ್ಲರಿಗೂ ಬಂದಿಲ್ಲ.
ಇಡೀ ದೇಶದಲ್ಲಿ ಹಿಂಗಿದೆ. ಅನೇಕ ರಾಜ್ಯಗಳಲ್ಲಿ ನರೇಗಾ ಹಣನ ಕಾಲಕ್ಕೆ ಸರಿಯಾಗಿ ತಲುಪಿಸಲ್ಲ, ನಂಬರ್ 1. ನಂಬರ್ 2, ನಾವು ನಮ್ಮ ರಾಜ್ಯ ಸರ್ಕಾರದಿಂದ ಖರ್ಚು ಮಾಡಬೇಕಾಗುತ್ತೆ, ಅವರು ಕೊಟ್ಟಾಗ ಈಸ್ಕೋಬೇಕಾಗುತ್ತೆ. ಸೊ ಇದು ಪ್ರತಿ ವರ್ಷನೂ ಕೂಡ ನಡೀತಾ ಇರ್ತಕ್ಕಂಥ ರೀತಿ. ಸೊ ಇದು ನಡೀತದೆ. ಬಟ್ ನಾವು ಅನೇಕ ಸಾರಿ ಪತ್ರ ಬರೆದಿದ್ದೀವಿ.
ಅಲ್ಲ, ಇದು ಸರ್, UPA ನಡೀತಾ ಇತ್ತಾ, ಇಲ್ಲಾಂದ್ರೆ NDA ಬಂದ್ಮೇಲೆ ನಡೀತಾ ಇದೆಯಾ ಸರ್? UPA ಹೋಗು ಹಿಂಗೆ ಇತ್ತ ಸರ್?
ಅಲ್ಲ, UPನಲ್ಲಿ ಇರಲಿಲ್ಲ, NDAನಲ್ಲಿ ಮಾತ್ರ ಇದೆ.
ಸರ್, ಇವತ್ತು Bjp ವಿಧಾನಸೌಧದ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ ಸರ್. ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳ ಮೇಲೆ ಕೇಸ್ ಆಗಬೇಕು, ಮುಖ್ಯಮಂತ್ರಿಗಳ ಮೇಲೆ ಕೇಸ್ ಆಗಬೇಕು DCM ಸರ್.
ಏನ್ ತಪ್ಪೇನಿದೆ ಮುಖ್ಯಮಂತ್ರಿಗಳು? ನಿಮ್ ಪ್ರಕಾರ ಏನಪ್ಪ ತಪ್ಪು?
ಅಲ್ಲ, ನಮ್ಮ ಪ್ರಕಾರ Bjp ಪ್ರೊಟೆಕ್ಷನ್
ಅಲ್ಲ, Bjp ಅವರು ಇವರ ಪೊಲಿಟಿಕಲ್ ಆಗಿ ಮಾಡ್ತಾ ಇದ್ದಾರೆ. ನಿನ್ ಪ್ರಕಾರ ಹೇಳೆ, ಪೊಲಿಟಿಕಲ್ ಆಗಿ ನಾನು ಹೇಳಲ್ಲ, ಪೊಲಿಟಿಕಲ್ ಆಗಿ ಅವರು ಮಾಡ್ತಾ ಇದ್ದಾರೆ, ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ.
ಸರ್, ಪೊಲಿಟಿಕಲಿ ನಾ ಹೇಳ್ತಾ ಇರೋದು ಅಲ್ಲ, ಅವ್ರು ಕೇಳಿದ ಪ್ರಶ್ನೆ ಕೇಳ್ತೀವಿ
ಈಗ ಕುಮಾರಸ್ವಾಮಿ ಹೇಳಿದ್ರು, ನಾನು ಪೊಲೀಸ್ನವ್ರಿಗೆ ಧಮಕಿ ಹಾಕಿದೆ ಅಂತ. ಅದು 100ಕ್ಕೆ 100 ಸುಳ್ಳು. ಈ ತರ ಸುಳ್ಳುಗಳನ್ನ ಹೇಳ್ಕೊಂಡು ಸುಳ್ಳು ಆರೋಪಗಳನ್ನು ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ. ಇದ್ದಕ್ಕಿದ್ದಾಲೆ ಪೊಲೀಸ್ನವ್ರ ಮೇಲೆ ಪ್ರೀತಿ ಬಂದ್ಬಿಟ್ಟಿದೆ ಅವ್ರಿಗೆ. ನಾನು ಮೇಲ್ನೋಟಿಗೆ ಏನೇನು ತಪ್ಪುಗಳಿರ್ತವೆ, ಯಾರ್ಯಾರು ಡೆರಿಲಿಕ್ಷನ್ ಆಫ್ ಡ್ಯೂಟಿ ಇದೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀನಿ. ಮತ್ತೆ ಅವ್ರ ಪೊಲೀಸ್ Bjp ಅವರು ಏನು ಡಿಮ್ಯಾಂಡ್ ಮಾಡ್ತಿದ್ರು, RSS JDSನವರು ಮತ್ತು Bjp ಕುಮಾರಸ್ವಾಮಿ ಏನಂತ ಮಾಡ್ತಿದ್ರು, ಜುಡಿಷಿಯಲ್ ಎಂಕ್ವೈರಿ ಮಾಡಿದ್ರು. ಜುಡಿಷಿಯಲ್ ಎಂಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಲ್ಲ, ಜುಡಿಷಿಯಲ್ ಎಂಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ. ಯಾರ್ಯಾರು ತಪ್ಪಿತಸ್ಥಿದ್ರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀವಿ. ಸರ್ಕಾರ ಎಲ್ಲಿ ತಪ್ಪು ಮಾಡಿದೆ? ರಾಜಕೀಯವಾಗಿ ಹೇಳ್ತಾ ಇದ್ದಾರೆ ಅವರು.
ಸರ್. ವಿಧಾನಸೌಧದ ಭದ್ರತಾ ವಿಭಾಗ DCP ಪತ್ರ ಬರೆದಿದ್ದಾರೆ ಸರ್. ಅಂದ್ರೆ ಪ್ರೋಗ್ರಾಮ್ ಮಾಡಬಾರ್ದಾಗಿತ್ತು, ಅಂದ್ರೆ ಅಲ್ಲಿ ತೊಂದರೆ ಆಗುತ್ತೆ, ನಮಗೆ ಆಗೋದಿಲ್ಲ ಅನ್ನೋದು ರಾಜ್ಯದವರಿಗೆ ಪತ್ರ ಬರೆದಿದ್ದಾರೆ.
ಯಾರಿಗೆ?
DPR secretary Satyavathi ಅವರಿಗೆ
secretary. ಆಯ್ತಾ, ಅವ್ರು ಉತ್ತರ ಏನಂತ ಕೊಟ್ಟಿದ್ದಾರೆ ಗೊತ್ತಾ ನಿಂಗೆ? ಅದು ಕಂಡೀಷನ್ಸ್ ಹಾಕಿ ಕೊಟ್ಟಿದ್ದಾರೆ.
ಉತ್ತರ ಕೊಟ್ಟು
ಆ ಕಂಡೀಷನ್ಸ್ನೆಲ್ಲ ಫುಲ್ಫಿಲ್ ಮಾಡಿ ಅಂತ ಹೇಳಿದ್ದಾರೆ. ಅವ್ರು ಫುಲ್ಫಿಲ್ ಮಾಡೋದು ಅವರು it is ಪೊಲೀಸ್ನವ್ರ ಕರ್ತವ್ಯ ಅಲ್ವಾ?
ಅಲ್ಲ, ಬಟ್ ಆಗೋದಿಲ್ಲ, ಕಷ್ಟ ಆಗುತ್ತೆ ಅಂತ ಹೇಳಿದ್ದಾರೆ ಸರ್.
ಅದಾದ್ಮೇಲೆ ಏನಂತ ಬರ್ದಿದ್ದಾರೆ ಗೊತ್ತಾ? ನೀವು ಓದಿದ್ಯಾ ಪೂರ?
ಲೆಟರ್ ಓದಿದ್ವಿ ಸರ್.
ಏನಂತ ಕೊನೆಯಲ್ಲಿ ಏನಂತ ಹೇಳಿದ್ದಾರೆ?
ಅಲ್ಲ, ನೀವು ಸರ್ಕಾರ ಹೇಳಿದ್ರೆ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ Sir.
With terms and conditions.
ಸರ್ಕಾರ ಹೇಳಿದ್ರೆ
ಸರ್ಕಾರ ತೀರ್ಮಾನ ತಗೊಂಡ್ರೆ ಮಾಡ್ತೀವಿ.
ಎಕ್ಸಾಕ್ಟ್ಲಿ ಸರ್.
ಅದು ನನ್ನ ಹತ್ರ ಬಂದೇ ಇಲ್ಲ. DPR secretary permission ಕೊಟ್ಟಿದ್ದಾರೆ. ಅಫ್ಕೋರ್ಸ್ ನನಗೆ ಹೇಳಿದ್ರು, ನಾನು ಕೊಡಿ ಅಂತ ಹೇಳಿದೆ. ಎಲ್ಲಿ? ವಿಧಾನಸೌಧದ ಎದುರುಗಡೆ.
ಎಕ್ಸಾಕ್ಟ್.
Not stadium.
ವಿಧಾನಸೌಧದಲ್ಲಿ ಏನಾದ್ರು ಘಟನೆ ನಡೆದಿದೆಯಾ? ಹಾ, ಅದರಲ್ಲಿ ರಾಜ್ಯಪಾಲರು ಭೇಟಿಯಾಗಿದ್ರು, ಭಾಗವಹಿಸಿದ್ರು. ವಿಧಾನಸೌಧದಲ್ಲಿ ಏನು ಆಗಿಲ್ವಲ್ಲ? ಆಗಿದೆಯಾ?
ಇಲ್ಲ,
ಕ್ರೀಡಾಂಗಣದ ಗ್ರೌಂಡ್
ಆ ಕ್ರೀಡಾಂಗಣದಲ್ಲಿ ಫಂಕ್ಷನ್ ಅರೇಂಜ್ ಮಾಡಿದವ್ರು ಯಾರು? ಯಾರ್ರೀ?
KC.
KSC RCB ಅವರು.
ಆ
KS.
ಪೊಲೀಸ್ನವ್ರು ಬಂದೋಬಸ್ತ್ ಮಾಡೋದು ಯಾರು? ಅದಕ್ಕೆ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ ಅಂತ ಸಸ್ಪೆಂಡ್ ಮಾಡಿದ್ದೀವಿ ಅವರು.
ಅಲ್ಲ, ಈಗ ಸತ್ಯವತಿ ಅವ್ರ ಮೇಲೆ ಏನು ಕ್ರಮ ಕೈಗೊಳ್ತೀರಾ ಸರ್?
ಸರ್, ಈ ಸಂಬಂಧ ಸಭೆ ಏನಾದ್ರು ಮಾಡಿದಿರಾ ಸರ್? ಈಗ
ಆ ಯಾಕೆ ಸತ್ಯವತಿ ಏನ್ ಮಾಡಿದಾಳೆ?
ಸತ್ಯವತಿ ಅವ್ರ ಮೇಲೆ ಏನು ಕ್ರಮ?
ಸತ್ಯವತಿ ಏನ್ ಮಾಡಿದಾಳಪ್ಪ?
ಅಲ್ಲ, ಅವರು ನಮ್ಮ ಕೈಯಲ್ಲಿ ವಿಧಾನಸೌಧ ಮುಂದ್ಗಡೆ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳಿದ್ಮೇಲೆ ಕೂಡ ಅವರು
ಎಲ್ಲಿ ವಿಧಾನಸೌಧದಲ್ಲಿ ಏನ ನಡೆದಿದ್ರಿ? ಆ ಅಲ್ಲ, ವಿಧಾನಸೌಧದಲ್ಲಿ ಏನ್ ನಡೆದಿದೆ ಹೇಳಪ್ಪ ನೀನು.
ಅಲ್ಲ, ಕ್ವಶನ್ ಇರುವಂಥದ್ದು
ಏನು
ಅಲ್ಲ, ಎರಡೂ ಕಡೆ ಆಗಿದ್ದು ಸಮಸ್ಯೆ ಆಯಿತು ಅಂತ ಅನಾಲಿಸಿಸ್ ನಡೀತಾ ಇರುವಂಥದ್ದು.
ಯಾರ್ ಆತರ ಹೇಳಿದ್ರ?
ಅಟ್ ಅ ಟೈಮ್ ಎರಡು ಕಡೆ,
ಅಲ್ಲ, ಅನಾಲಿಸಿಸ್ ನಡೀತಾ ಇರುವಂಥದ್ದು ವಿಧಾನಸೌಧ ಮುಂದ್ಗಡೆ.
ಅಟ್ ಅ ಟೈಮ್ ಎರಡು ಕಡೆ
ಆತರ ಬರ್ದಿದಾರ ಹಂಗೆ ಅಲ್ಲಿ?
ಇಲ್ಲ, ಆ ಥರ ಅಲ್ಲಿ ಬರ್ದಿಲ್ಲ ಸರ್.
ಮತ್ತೆ ಮತ್ತೆ ನೀನೇ ಪ್ರಶ್ನೆ ಮಾಡ್ತೀಯ ಅಲ್ಲ?
ಅಲ್ಲ, ಅದರಲ್ಲಿ
ನೀನು ಲೆಟರ್ ಓದ್ದವನು, ನೀನೇ ಇಂಟರ್ಪ್ರಿಟ್ ಮಾಡಿ ಬೇರೆ ತರ ಇಂಟರ್ಪ್ರಿಟ್ ಮಾಡ್ತೀಯ?
ಅಲ್ಲ
ಅಟ್ ಅ ಟೈಮ್ ಎರಡೂ ಕಡೆ ಆಯ್ತು ಅನ್ನೋದು ಚರ್ಚೆ ಆಗುವಂಥದ್ದು.
ಇಂಟರ್ಪ್ರಿಟ್ ಹಂಗಲ್ಲ
ಅದು ಬೇರೆ ಪ್ರಶ್ನೆಯ ನೋಡೆಯ. ವಿಧಾನಸೌಧದ ಮುಂದೆ ಮಾಡಿರುವಾಗ ಅಲ್ಲಿ ಪೊಲೀಸ್ನವರು ತಪ್ಪುಗಳು ಮಾಡಿದ್ದಾರೆ, ಗೊತ್ತಾಯ್ತಾ? ಈಗ ನನಗೆ ಬಂದೋಬಸ್ತ್ ಮಾಡಿದ್ದೀವಿ ಅಂತ ತಿಳಿಸೋರು ಯಾರು? ಪೊಲೀಸ್ನವರು. ಪೊಲೀಸ್ನವರು ಅಂದ್ರೆ ಯಾರು? ಮೈಸೂರು Bengaluru ಸಿಟಿಗೆ
ಕಮಿಷನರ್
ಕಮಿಷನರ್.
ಕಮಿಷನರು. ತಿಳಿಸಿದ್ರ? ತಿಳಿಸ್ಬೇಕಾ ಬೇಡ? ಸುಮ್ಮನೆ ನೀವು ಏನೋ ಕಣ್ಮುಚ್ಚಿಗಂದು ಮಾತಾಡಿದ್ರೆ
ಅಲ್ಲ, ಪತ್ರದ ಮೇಲೆ ಮಾತಾಡಿದ್ವಿ ಸರ್ ಅಷ್ಟೇ.
ಎಲ್ಲ ಕೇಳಪ್ಪ ಇಲ್ಲಿ ತಮ್ಮ. ಪೊಲೀಸ್ನವರು ಸರ್ಕಾರದ ಮುಖ್ಯಸ್ಥ ಯಾರೇ? ನನಗೆ ತಿಳಿಸ್ಬೇಕಾ ಬೇಡ? ಸರಿಯಾದ ರೀತಿಯಲ್ಲಿ ಭದ್ರತೆ ಮಾಡಿದ್ದೀವಿ ಇಲ್ವೋ ಅಂತ ತೀರ್ಮಾನ ಮಾಡಿ ಹೇಳ್ಬೇಕಾ ಬೇಡ?
ಇದು ಭದ್ರತೆ ಬಗ್ಗೆ ಹೇಳಲೇ ಇಲ್ಲ.
ಹೇಳಿಲ್ಲ ಅಲ್ಲ, ಹೇಳಿರೋದು ಗೊತ್ತಾ ನಿನ್ಗೆ?
ಅಲ್ಲ, ಅದಕ್ಕೆ ಕೇಳ್ತಾ ಸರ್, ಹೇಳಲಿಲ್ವಾ ಅಂತ ಕೇಳ್ತಾ ಇದೆ ಸರ್.
ನೀವ್ ಹೇಳ್ಬಿಡ್ಬೇಕು ಸರ್, ನೀವ್ ಹೇಳ್ಬೇಕು ಸರ್.
ನಾನು ಹೇಳಿಲ್ಲ. ಪೊಲೀಸ್ನವ್ರು ತಪ್ಪಲ್ವಾ?
Sir, it is a serious lapse. ನಿಮ್ಗೆ ಹೇಳಿಲ್ಲ ಅಂತ ಏನಾದ್ರು ಆಗಿದ್ರೆ ಅದು ಡಿರಿಲಿಕ್ಷನ್ ಆಫ್ ಡ್ಯೂಟಿ ಅಲ್ಲ ಸರ್ ಇದು. It is a serious lapse, keeping Siddaramaiah in dark itself, chief minister.
ಹಾ, ನೋಡಪ್ಪ, ರೆಗ್ಯುಲರ್ ಕೋರ್ಸ್ನಲ್ಲಿ DPR secretary ಹೇಳಿದ್ದಾರೆ. ನನ್ಗೆ ಕೇಳಿದ್ರು ಚೀಫ್ ಸೆಕ್ರೆಟರಿ, ನನಗೆ ಮಾಡೋಣ ಸರ್ ಅಂತ ಹೇಳಿದ್ರು. ಎಲ್ಲ ಪೊಲೀಸ್ನವರೆಲ್ಲ ಒಪ್ಕೊಂಡಿದ್ದಾರೆ, ಮಾಡೋಣ, ಆಯ್ತು ಮಾಡಿ ಅಂತ.
ಅಲ್ಲ, ಈ ಪತ್ರ
ಆಮೇಲೆ ಇವರು ಕ್ರಿಕೆಟ್ ಅಸೋಸಿಯೇಷನ್ ಅವರು ಸೆಕ್ರೆಟರಿ ಮತ್ತು ಟ್ರೆಜರರು ಬಂದು ನನ್ನನ್ನು ಭೇಟಿ ಮಾಡಿ ನನಗೆ ಇನ್ವೈಟ್ ಮಾಡಿದ್ರು. ನಾವು ಮಾಡಿರೋ ಫಂಕ್ಷನ್ ಅಲ್ಲ ಅದು, ಅವ್ರು ಮಾಡಿರೋ ಫಂಕ್ಷನ್ನು. ನನಗೆ ಇನ್ವೈಟ್ ಮಾಡಿದ್ರು. ಆಮೇಲೆ ಗವರ್ನರು ಕೂಡ ಬರ್ತಾರೆ ಅಂತ ಹೇಳಿದ್ರು. ನಾನು ಹೋಗಿದ್ದೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನು ನನಗೆ ಗೊತ್ತಿಲ್ಲ.
ಸರಿ ಸರ್,
ನಿಮಗೆ ಸ್ಟೇಡಿಯಂ ಕರೀಲಿಲ್ವಾ ಸರ್?
ಸರ್ಕಾರದ್ದೇನಿಲ್ಲ.
ಸ್ಟೇಡಿಯಂಗೆ ತಮಗೆ ಕರೆದಿರಲಿಲ್ಲ?
ಇಲ್ಲ,
ಸ್ಟೇಡಿಯಂಗೆ
ಕರೆದಿರಲಿಲ್ಲ
ಕರೆದಿಲ್ಲ.
ಸರ್. ಈ ಸಂಬಂಧ ಏನಾದ್ರು ಸಭೆ ಏನಾರು ಆಗಿದೆ ಸರ್? ಈಗ ಈ ಸಂಬಂಧ CS ಸಭೆಗಳಾಗಿದೆ ಅಂತ ಹೇಳಿ
ಸರ್. ಈಗ CS ಜೊತೆ
ಇಲ್ಲ.
ಅಲ್ಲ, ಈಗ ತಾನೇ ಮನೆಯಲ್ಲಿ ಸಭೆ ಆಯಿತು, ಮನೆಯಲ್ಲಿ CS ಅವ್ರ ಜೊತೆ ಸಭೆ ಮಾಡಿ.
ಅಲ್ಲ, ಈಗ CS ಅವ್ರ ಸಭೆ
ಇಲ್ಲ ಇಲ್ಲ. ಯಾರು ನಿಮ್ಗೆಲ್ಲ ಇವೆಲ್ಲ ಹೇಳಿದವ್ರು?
ಅಲ್ಲ,
ಯಾರು?
ಅಲ್ಲ,
Bjp ಹೇಳೋದು ಕೇಳ್ಕೊಂಡು ಹೇಳ್ತಾ ಇದ್ರ?
ಇನ್ನೊಬ್ರಲ್ಲ ಸರ್,
ಮತ್ತೆ ಇನ್ನೇನು?
ಮಾಹಿತಿ ಇತ್ತು ಅಂತ ಹೇಳಿ
ಮಾಹಿತಿ
ಅಲ್ಲ, ನಿಮ್ಗೆ
ಅಲ್ಲ,
ಅಲ್ಲ, ಸರ್ ಹೋಮ್ ಮಿನಿಸ್ಟರ್ ಜೊತೆಗೆ DCM ಅವರು, CS ಅವರು ನಿಮ್ಮ ಮನೆಯಲ್ಲಿ
ಮಾಹಿತಿ ಇರೋದು ಎಲ್ಲಿಂದ ಬಂತು?
CS ನಿಮ್ ಮನೆಗೆ
ಸಭೆ ಆಯ್ತು, ಒಟ್ಟಿಗೆ
ಇಲ್ಲ
ಬಂದಿದ್ರು ಅಂತ, ಮನೆಗೆ ಬಂದಿದ್ರು.
ಆಯ್ತು ಅಂತ.
ಇಲ್ಲ ಇಲ್ಲ, DCMಗೂ ಗೊತ್ತಿಲ್ಲ, ಅಲ್ಲ ಇವ್ರಿಗೆ ಹೋಮ್ ಮಿನಿಸ್ಟರ್ಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ.
ಹಾ, ಅಲ್ಲ ಈಗ ಸರ್, ಈಗ ಸಭೆ, ಈಗ ಈಗ ಬರ್ತಾ
ಅಲ್ಲ, ಈಗ ಸರ್ ಇವತ್ತೇನಾದ್ರು
ಏ ಒಬ್ಬರು ಕೇಳ್ರಿ.
ಸರ್, ಈಗ ಮನೆಯಿಂದ ಬರ್ತಾ, ಈಗ ಮನೆಯಲ್ಲಿ
ಇವತ್ತು ಸಭೆ ಆಯ್ತಾ ಅಂತ ಸರ್? ಅಲ್ಲ, ಇವತ್ತೇನಾದ್ರು ಮನೇಲಿ ಸಭೆ ಆಯ್ತಾ ಈ ಸಂಬಂಧ ಅಂತ ಸರ್?
ಯಾವುದು
ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟದ್ದು
CS ಅವ್ರದ್ದು, ಗೃಹ ಮಂತ್ರಿಗಳದ್ದು, DCM ಅವ್ರದ್ದು ಏನಾದ್ರು ಸಭೆ ಆಯ್ತಾ ಸರ್ ತಮ್ಮ ಜೊತೆಗೆ ಇವತ್ತು ಅಂತ? ಈ ವಿಚಾರಗಳ ಬಗ್ಗೆ ಯಾವ್ದಾದ್ರು ಸಭೆ ಆಗಿದೆಯಾ ಅಂತ ಅಷ್ಟೇ ಇವತ್ತು.
ಈಗ ಅದ್ಯಾಕ್ ಬೇಕು ನಿಮಗೆ?
ಅಲ್ಲ, ಆಯ್ತಾ ಕೇಳ್ತಾ ಇರ್ತಾರೆ ಅಷ್ಟೇ.
ರೆಗ್ಯುಲರ್ ಆಗಿ ಸಭೆಗಳು ನಡೀತಲೇ ಇರ್ತವೆ, ಅಧಿಕಾರಿಗಳು ಕರೆದು ಮಾತಾಡ್ತಲೇ ಇರ್ತೀನಿ.
ಅದೇ
ಅದೇ ಸಭೆ ನಡೀತಾ ಅಂತ ಪ್ರಶ್ನೆ ಪರ್ಟಿಕ್ಯುಲರ್ ಆಗಿ ಯಾಕೆ ಕೇಳ್ತಾ ಇದ್ದೀರಿ?
ಅಲ್ಲ, ಏನಾದ್ರು ಮಹತ್ವದ ನಿರ್ಧಾರಗಳಾಗಿದ್ರೆ ಅಂತ ಅಷ್ಟೇ.
ಸಿ, ನಾರ್ಮಲ್ ಕೋರ್ಸ್ನಲ್ಲಿ ಸಭೆಗಳು ನಡೀತಾ ಇರ್ತವೆ. ಅದರಿಂದ ಅಧಿಕಾರಿಗಳನ್ನ ಕರೆದು ಮಾತಾಡೋದು ಇವೆಲ್ಲ ನಡೀತಾ ಇರ್ತವೆ.
ಸರ್, ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದಲ್ಲಿ ಸರ್ NIAಗೆ ಕೇಸ್ ಟ್ರಾನ್ಸ್ಫರ್ ಆಗಿದೆ ಸರ್ ಈಗ.
ಮಾಡಿದ್ರು.
ಮಂಗಳೂರು
ಈಗ ತಾನೇ ಹೇಳಿದ್ರು DGP, ಈಗ ಹೇಳಿದ್ರು ಅಡ್ವೊಕೇಟ್ ಜನರಲ್ ಕೇಳಿ ಅಂತ ಹೇಳಿದ್ದೀನಿ.
ಸರ್.
ಅಡ್ವೊಕೇಟ್ ಜನರಲ್ ಕೇಳಿ ಆಮೇಲೆ ತೀರ್ಮಾನ ಮಾಡೋಣ ಅಂತ ಹೇಳಿ.
ಸರ್ ಸರ್ ಏನ್ ಗೊತ್ತಾ ಸರ್, ನೀವು ಸಿಟ್ಟಾದ್ರೂ ಚಿಂತೆ ಇಲ್ಲ, ಇದರಿಂದ ಒಂದು ಚೂರು ಮುಜುಗರ ಆಗ್ಲಿಲ್ವಾ ಸರ್ ಸರ್ಕಾರಕ್ಕೆ
ಸರ್ ಈಗ
ಯಾಕೆ ಸರ್ಕಾರ ಏನ್ ತಪ್ಪು ಏನು ಮಾಡದೆ ಅವ್ರು ಮುಜುಗರ ಯಾಕಾಗುತ್ತೆ?
ಇಡೀ ಪ್ರಕರಣ ಸಂಬಂಧ?
ಅಲ್ಲ ಸರ್, ಎಂಟೈರ್ ಈ
ಅಲ್ಲ, ಓವರ್ ಆಲ್ ಸರ್, ಸರ್ಕಾರಕ್ಕೆ ಅಂತಲ್ಲ ಸರ್,
ಅಲ್ಲ ಅಲ್ಲ, ಓವರ್ ಓವರ್ ಅಲ್ಲ
ಇನ್ಸಿಡೆಂಟ್ ಇಲ್ಲ ಸರ್.
ರಾಜ್ಯಕ್ಕೆ, ಯಾಕಂದ್ರೆ ರಾಜ್ಯದಲ್ಲಿ ಹಿಂಗಾಯ್ತು ಅಂತೇಳಿ.
ನೋಡಪ್ಪ, ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಂಡಿದ್ದೀವಿ, ಗೊತ್ತಾಯ್ತಾ? ಸರ್ಕಾರಕ್ಕೆ ಮುಜುಗರ.
ಅಲ್ಲ, ಸರ್ಕಾರ ಅಲ್ಲ ಸರ್.
ಹಾಗಾದ್ರೆ ಇದರಲ್ಲಿ ರಾಜೀನಾಮೆ ಕೊಟ್ರ? ಕುಂಭಮೇಳದಲ್ಲಿ ಇದ್ ಮಾಡಿದವರು ಒಂದ್ ಸೇತುವೆ ಬಿದ್ದೋಯ್ತು, ಅವತ್ತೇ ಕಟ್ಟಿದ ದಿನನೇ ಇನಾಗ್ರೇಷನ್ ಮಾಡಿದ, ನೂರಾರು ಜನ ಸತ್ತೋದ್ರು. ಆಗ ಮಾಡಿದ್ರ? ರಾಜೀನಾಮೆ ಕೊಟ್ರ ಪ್ರೈಮ್ ಮಿನಿಸ್ಟ್ರು? ನೀವೆಲ್ಲ ಕೇಳಿದ್ರ?
ಕುಂಭಮೇಳದಲ್ಲಿ 50-60 ಜನ ಸತ್ತೋದ್ರು, ಕೇಳಿದ್ರ ನೀವು? ಅವ್ರು ರಾಜೀನಾಮೆ ಕೊಟ್ರ? Bjp ಅವ್ರು ಕೇಳಿದ್ರ? ಓಲಿ
ಬಟ್ ಇಲ್ಲಿ
ಕುಮಾರಸ್ವಾಮಿ ಕೇಳಿದ್ರ?
ಸರ್ ಏನ್ ಗೊತ್ತಾ ಸರ್, ಸರ್
ಕೇಂದ್ರ ಸಚಿವರು ಎಲ್ಲರೂ ಇಡೀ ಸರ್ಕಾರದ ಇಮೇಜ್ ಹೋಗಿದೆ ಮತ್ತೆ Bengaluru ಇಮೇಜ್ ಕಡಿಮೆ ಆಗ್ತಾ ಇದೆ ಈ ಘಟನೆಯಿಂದ ಅಂತ ಅಂದ್ಬಿಟ್ಟು ಕುಮಾರಸ್ವಾಮಿ, ಸೋಮಣ್ಣ, ಶೋಭಾ ಕರಂದ್ಲಾಜೆ.
ನೋಡಪ್ಪ, Bjp ರಾಜಕೀಯವಾಗಿ ಮಾತಾಡ್ತಾ ಇದ್ದಾರೆ, ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ನನಗೆ ಇವು ಯಾವು ಕೂಡ ಗೊತ್ತು. ನನ್ನನ್ನು ಕರೆದ್ರು, ಚೀಫ್ ಸೆಕ್ರೆಟರಿ ಹೇಳಿದ್ರು ನನಗೆ, ನಾವೆಲ್ಲ ಫಂಕ್ಷನ್ ಅರೇಂಜ್ ಮಾಡಿದ್ದೀವಿ ಸರ್, ನೀವು ಬರ್ಬೋದು ಅಂತ ಹೇಳಿದ್ರು. ಆಯಿತು ಮಾಡಿ ಅಂತ ಹೇಳಿದೆ, ಓಕೆ ಅಂತ. ಬಟ್ ಕ್ರಿಕೆಟ್ ಅಸೋಸಿಯೇಷನ್ ಅವರು ಕರೆದ್ರು ನನಗೆ. ನನಗೆ ಇಲ್ಲಿ ಕರೀಲಿಲ್ಲ, ಸ್ಟೇಡಿಯಂ ಕರೀಲಿಲ್ಲ, ವಿಧಾನಸೌಧಕ್ಕೆ ಕರೆದ್ರು.
ವಿಧಾನಸೌಧ
ವಿಧಾನಸೌಧದಲ್ಲಿ ಯಾವ ಅಹಿತಕರ ಘಟನೆ ನಡೆದಿಲ್ಲ.
ಬಟ್ ಒಂದಿನ ಟೈಮ್ ತಗೊಂಡ್ ಮಾಡಿ ಸರ್
ಸರ್ ನಮಗೆ
ನನಗೆ ಗೊತ್ತಾದದ್ದು 5:45ಕ್ಕೆ ಸತ್ತೋಗಿದ್ದಾರೆ ಅಂತ ಗೊತ್ತಾದ.
ಆಗ್ತಿತ್ತು.
ಸ್ಟ್ಯಾಂಪೀಡ್ ಆಗಿದೆ, 5:45ಕ್ಕೆ ಗೊತ್ತಾದ್ದು. ಆಕ್ಚುಲಿ 3:50ಕ್ಕೆ ರಿಪೋರ್ಟ್ ಆಗಿದೆ ಆಸ್ಪತ್ರೆಯಲ್ಲಿ ಸತ್ತಿರೋದು.
ಅದು ಲೇಟ್ ಆಗಿ ತಿಳಿಸಿದ್ರು.
ಅದು ನನಗೆ ಗೊತ್ತಾದ್ದು 5:45ಕ್ಕೆ.
5:45, 5:45.
5:45ಕ್ಕೆ ಬರ್ಕೊಳ್ಳಿ ಕರೆಕ್ಟಾಗಿ. ನನಗೆ ಅಲ್ಲಿವರೆಗೆ ಸ್ಟ್ಯಾಂಪೀಡ್ ಆಗಿ ಸತ್ತೋಗಿದ್ದಾರೆ ಅಂತ ಗೊತ್ತಿಲ್ಲ.
ಈ ಅಂದ್ರೆ ನಿಮ್ಮಿಂದಲೇ ವಿಚಾರಗಳ ಮುಚ್ಚಿಡೋ ಕೆಲಸ ಮಾಡ್ಬಿಟ್ಟಿದ್ದಾರೆ.
ಯಾಕೆ ಸರ್ ಯಾಕೆ ಸರ್ ಮುಚ್ಚಿಟ್ರು
ನಿಮ್ಮಿಂದಲೇ ಕೆಲವು ವಿಚಾರಗಳ ಮುಚ್ಚಿಡೋ ಕೆಲಸ ಮಾಡ್ಬಿಟ್ಟಿದ್ದಾರೆ.
ನನ್ನ ಹಿಂದೆ ಮಾಡಿದ
ಅಲ್ಲ ಮುಚ್ಚಿಟ್ಟಿದ್ದಾರೆ
ಮುಚ್ಚಿಡ್ತಾ ಇದಾರಂತೆ.
ನಾರ್ಮಲ್ ಕೋರ್ಸ್ನಲ್ಲಿ ಮಾಡಿದ್ದಾರೆ.
2 ಅವರ್ಸ್ ಹೇಳಿಲ್ಲ.
ಅಲ್ಲಿ ಯಾರ್ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀವಿ.
ಸರ್. ಈ ಘಟನೆ ಆಗ್ಲೇಬಾರ್ದಾಗಿತ್ತು, ಪರ್ಟಿಕ್ಯುಲರ್ಲಿ ಸಿದ್ದರಾಮಯ್ಯನವರು. ಅಲ್ಲ ಸಿದ್ದರಾಮಯ್ಯನವರು ಅಲ್ಲ ಒಂದು ನಿಮಿಷ,
ನಾನು ಈಗಲೂ ಕೂಡ ಈ ಘಟನೆ ಸಂಭವಿಸಬಾರ್ದಾಗಿತ್ತು. ಎಲ್ಲಿ ಸಂಭವಿಸಿರೋದು? ಕ್ರಿಕೆಟ್ ಸ್ಟೇಡಿಯಂ ಹತ್ರ. ನನ್ನ ಕ್ರಿಕೆಟ್ ಸ್ಟೇಡಿಯಂಗೂ ನನಗೆ ಸಂಬಂಧ ಇಲ್ಲ.
ಬಟ್ ನಮಗೆ ವೈಯಕ್ತಿಕವಾಗಿ ನಿಮ್ಮ ಆಡಳಿತದಲ್ಲಿ
ಸರ್? ಇನ್ನೊಂದು ಇರೋ ಸರ್, ಬಹಳ ದಿನದಿಂದ ಸರ್
ಏ ಕೇಳೆ ಒಬ್ಬ,
ಸರ್ ಸರ್ ಒಂದು ನಿಮಿಷ ಸರ್,
ಕ್ರಿಕೆಟ್ ಸ್ಟೇಡಿಯಂನ Bengaluru ಇಂದ ಹೊರಗಡೆ ಹಾಕ್ಬೇಕು ಅಂತ ಅಂದ್ಬಿಟ್ಟು ಒಂದು ಡಿಮ್ಯಾಂಡ್ ಇದೆ ಸರ್. ಅದು ಚಿಕ್ಕದು, ಅದನ್ನ ಯಾಕಂದ್ರೆ ಈ ತರ ಘಟನೆಗಳು ಮ್ಯಾಚ್ ಆದ್ರೆ ಏನ್ ಸರ್?
ಅದನ್ನ ಪರಿಶೀಲನೆ ಮಾಡ್ತೀವಿ. ಬೇರೆ ಬೇರೆ ಜಾಗ ಎಲ್ಲ ನೋಡ್ಬೇಕಲ್ಲ.
ಸರ್ ವ್ಯಕ್ತಿಗತವಾಗಿ ನಿಮ್ಮ ಆಡಳಿತದಲ್ಲಿ ಈ ತರದೊಂದು ಘಟನೆ ಆಗ್ಬಾರ್ದಾಗಿತ್ತು ಅನ್ನುವಂಥದ್ದು ನಮ್ಗಿರುವಂಥದ್ದು.
ಬಟ್ ನಮ್ಗೆ ಹೆಂಗ್ರೆ ನಿಮ್ಮ ಕಾಲಾವಧಿಯಲ್ಲಿ ಹಿಂಗ ಆಯ್ತಲ್ಲ ಅಂತ.
ನಿಮ್ಮ ಯಾರು ಯಾರು ಯಾರ ಅವಧಿಯಲ್ಲಿ ಆಗ್ಬಾರ್ದು, ನಿಮ್ಮ ಆಡಳಿತದಲ್ಲಂತೂ ಆಗ್ಲೇಬಾರ್ದಾಗಿತ್ತು.
Bjp ಅವ್ರ ಕಾಲದಲ್ಲಿ ಆಗ್ಬೋದಾ?
ಅಲ್ಲ ನಿಮ್ಮ ಆಡಳಿತದಲ್ಲಿ ಆಗ್ಬಾರ್ದಾಗಿತ್ತು ನಮಗೆ ವೈಯಕ್ತಿಕವಾಗಿ ನಿಮ್ಮಂತ ಆಡಳಿತದಲ್ಲಿ ಆಗ್ಬಾರ್ದು.
ಅಲ್ಲಿ ನಮ್ಮ ಆಡಳಿತ ಇರ್ಲಪ್ಪ, Bjp ಅವ್ರ ಕಾಲದಲ್ಲಿ ಆಗ್ಬೋದಾ?
ಯಾರ ಕಾಲದಲ್ಲೂ ಆಗ್ಬಾರ್ದು.
ಅಲ್ಲ ಯಾರ ಘಟನೆ ಆಗ್ಬಾರ್ದು, ನಿಮ್ಮ ಅವಧಿಯಲ್ಲಂತೂ ಆಗ್ಬಾರ್ದು.
ಯಾರ ಕಾಲದಲ್ಲೂ ಆಗ್ಬಾರ್ದು, ನಮ್ಮ ಕಾಲದಲ್ಲೂ ಆಗ್ಬಾರ್ದು.
ಅಲ್ಲ ಆಗಾಗ ಬೇಸರ ಇದೆಯಾ ಅಂತ ತಮಗೆ ಕೇಳ್ತಾರೆ, ಆಗಾಗ ಬೇಸರ ಕಾಣ್ತಾ ಇದೆಯಾ ಈ ಎಲ್ಲ ಜನಕ್ಕೆ?
ಇಲ್ಲೇ ನೋಡಪ್ಪ, ನಾನು ಈಗಾಗಲೇ ಆಗ್ಬಾರ್ದು ಅಂತ ಹೇಳಿದ್ದೀನಿ, ನಾನು ಆಗ್ಬಾರ್ದು ಅಂತ ಹೇಳಿದ್ದೀನಿ.
ಹಾ
ನಾನು ಪದೇ ಅದನ್ನೇ ಪ್ರಶ್ನೆ ಕೇಳಿದ್ರೆ
ಅಲ್ಲ ನಾ ಕೇಳಿದ್ರು ಬೇಸರ, ಯಾಕಂದ್ರೆ ನಿಮ್ಗೆ ಯಾಕಂದ್ರೆ 45 ವರ್ಷ ರಾಜಕಾರಣ ಮಾಡಿದವರು ಸರ್,
ಪುನಃ ಅದನ್ನೇ ಪದೇ ಬೇರೊಂದು ರೀತಿಯಲ್ಲಿ ಕೇಳ ಆಗಬಾರ್ದು. ಪುನಃ I repeat, I repeat, I reiterate,
ನಿಮ್ಗೆ ಗೊತ್ತಿದ್ದು ಬ್ಲ್ಯಾಕ್ mark ಅಲ್ವಾ ಸರ್ ಇವೆಲ್ಲ?
ನೋವಾಗಿದೆಯಾ?
ಆಗ್ಬಾರ್ದಾಗಿತ್ತು. ಇದು ಅಹಿತಕರ ಘಟನೆ, ಇಂಥ ಘಟನೆ ಆಗಬಾರ್ದಾಗಿತ್ತು.
ನೋವಾಗಿದೆ ಸಿದ್ದರಾಮಯ್ಯ ಸರ್ಗೆ, ನೋವಾಗಿದೆ ಸಿದ್ದರಾಮಯ್ಯ ಸರ್ಗೆ,
ನಾನು ಚೀಫ್ ಮಿನಿಸ್ಟರ್ ಆದ್ಮೇಲೆ ಇಂಥ ಘಟನೆ ಯಾವಾಗಲೂ ಕೂಡ ನಡೆದಿರಲಿಲ್ಲ, ನಡೆದಿದೆ. ಇದು ಅಧಿಕಾರಿಗಳ ತಪ್ಪಿನಿಂದ ಆಗಿದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಅದಕ್ಕೆ ನಾವು ಕ್ರಮ ತಗೊಂಡಿದ್ದೀವಿ.
ಬ್ಲ್ಯಾಕ್ ಮಾರ್ಕ್ ಅಲ್ವಾ ಸರ್ ಅದು?
ವೈಯಕ್ತಿಕವಾಗಿ ನೋವಾಗಿದೆ ತಮಗೆ, ವೈಯಕ್ತಿಕ ನೋವಾಗಿದೆ.
ಪುನಃ ಅದನ್ನೇ ಕೇಳಿದ್ರೆ ಏನೇ, ನಿನಗೆ ನೋವಾಗಿಲ್ವಾ?
ಪುನಃ ಅದೇ ಅಲ್ಲ ಸರ್, ಅಲ್ಲ ಸರ್, ಹಂಗಲ್ಲ ಸರ್, ನಮಗೆ ನೋವಾಗಿದೆ ಅದಕ್ಕೆ.
ನನಗೂ ನೋವಾಗಿದೆ,
ಹಾ
ಸರ್, ಈಗ ದಸರಾದ್ದು ಎಕ್ಸ್ಪೆಂಡಿಚರ್ ಲಿಸ್ಟ್
ಎಲ್ರಿಗೂ ನೋವಾಗಿದೆ.
ಹಾ
ನಾನು ನೀನು ಒಬ್ಬನಿಗೆ ಅಲ್ಲ, ಎಲ್ರಿಗೂ ನೋವಾಗಿದೆ, ಇಡೀ ಸರ್ಕಾರಕ್ಕೆ ನೋವಾಗಿದೆ.
ಹಾ ಸರ್,
ಬ್ಲಾಕ್ ಮಾರ್ಕ್ ಅಲ್ಲ ಸರ್ ಇದು.
ಬಟ್ ಎಲ್ಲೋ ಒಂದ್ ಕಡೆ ಪೊಲೀಸ್ ಕಮಿಷನರ್ನ ಬಲಿಪಶು ಮಾಡೋದು ಅಂತ ಅಂದ್ಬಿಟ್ಟು ಒಂದು ಕ್ಯಾಂಪೇನ್ ಮಾಡ್ತಾ ಇದ್ದಾರೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, BJP platforms ಅಲ್ಲಿ.
ನಾನು it is not correct. ಈಗ ಪೊಲೀಸ್ ಕಮಿಷನರ್ ಒಬ್ಬರೇ ಎಲ್ಲ ಸಸ್ಪೆಂಡ್ ಆಗಿದ್ದಾರೆ, 5 ಜನ ಸಸ್ಪೆಂಡ್ ಆಗಿದ್ದಾರೆ. ಇಂಟೆಲಿಜೆನ್ಸ್ನವ್ರನ್ನ ಬದಲಾವಣೆ ಮಾಡಿದ್ದೀವಿ. ಆಮೇಲೆ ಗೋವಿಂದರಾಜು ನಮ್ಮ ಪೊಲಿಟಿಕಲ್ ಸೆಕ್ರೆಟರಿನ ರಿಮೂವ್ ಮಾಡಿದ್ದೀವಿ. ಗೊತ್ತಾಯ್ತಾ? ನಾವು ಸೀರೀಸ್ ಆಫ್ ಕ್ರಮ ತಗೊಂಡಿದ್ದೀವಿ, ಒಬ್ಬರನ್ನೇ ಮಾಡಿಲ್ಲ. ಪೊಲೀಸ್ ಕಮಿಷನರ್ ಒಬ್ಬರನ್ನೇ ಮಾಡಿದ್ದೀವ? ಅಡಿಷನಲ್ ಕಮಿಷನರ್ ಪೊಲೀಸ್, ಆಮೇಲೆ DCP, ACP, inspector ಎಲ್ಲರನ್ನೂ ಮಾಡಿದ್ದೀವಿ.
ಇದು 2 ವರ್ಷ ಸಂಭ್ರಮದಲ್ಲಿ ಇದ್ದವ್ರಿಗೆ ಒಂಥರ ಬ್ಲ್ಯಾಕ್ ಮಾರ್ಕ್ ಆಗ್ಲಿಲ್ಲ. 2 ವರ್ಷ ಸಂಭ್ರಮದಲ್ಲಿ ಬ್ಲ್ಯಾಕ್ ಮಾರ್ಕ್ ಆಗ್ಲಿಲ್ಲ
ಹೆಂಗೆ ಬ್ಲ್ಯಾಕ್ ಮಾರ್ಕ್? ಪುನಃ ಇನ್ನೊಂದ್ಸಾರಿ
ಅಲ್ಲ, ಈ ಘಟನೆ ಸರ್,
ಈ ಘಟನೆ.
ಬ್ಲ್ಯಾಕ್. ಈಗ ನಾವು ತಪ್ಪು ಮಾಡಿದ್ರೆ ತಪ್ಪು ಮಾಡಿದ್ದು ಅಂತ ಒಪ್ಕೋಬೋದು. ನಾವು ತಪ್ಪೇ ಮಾಡಿಲ್ವಲ್ಲ? ನಾವು ತಪ್ಪು ಮಾಡಿಲ್ಲ, ಆದ್ರೆ ಘಟನೆ ನಡೀಬಾರ್ದು.
ಹೈಕಮಾಂಡ್ ಅನ್ನ ಕೇಳಿದಾರೆ ಸರ್, ವರದಿ ಕೇಳಿದಾರೆ ಸರ್ ಹೈಕಮಾಂಡ್ ಈ ಬಗ್ಗೆ.
ಸುಳ್ಳು ಅದು ಯಾರು ಕೇಳಿಲ್ಲ.
ಸರ್, ಈಗ ದಸರಾದ್ದು ಇದು ಬರ್ಲಿಲ್ಲ ಸರ್.
ಸರ್, Bjp ಅವರು ಪ್ರೊಸೆಷನ್ಗೆ ಅವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದ್ರು. ಅದಾದ ನಂತರ ಬೇಡ ಅಂತ ಹೇಳಿದ್ರು.
ನೋಡಿ, ಲೆಟರ್ ಇದೆಯಲ್ಲ ಪ್ರಭಾಕರ ಇಲ್ಲ ನೋಡಿ ಇಲ್ಲಿ. ಇದು Bjp ಅವರು ಇದು ಬರ್ದಿದ್ಯಾ ನೀನು?
ಹ್ಞೂ ಸರ್, ಹ್ಞೂ ಸರ್, ತೋರಿಸಿದೀವಿ ತೋರಿಸಿದೀವಿ ಸರ್, ತೋರಿಸಿದೀವಿ.
ಇದು ಹೇಳಿದ್ಯಾ? ಮತ್ತೆ ಅದನ್ನ ಕೇಳೇ ಇಲ್ಲ ನನಗೆ.
ಅಲ್ಲ, ಹೇಳ್ತಾ ಇದ್ದೀವಿ,
ಅಲ್ಲ, ಅದನ್ನೇ ತೋರಿಸಿ.
ಬರೀ ಇದನ್ನೇ ಕೇಳ್ತಾ ಇದೀಯಾ?
ತೋರಿಸಿದೀವಿ ಸರ್, ತೋರಿಸಿದೀವಿ ಸರ್, ತೋರಿಸಿದೀವಿ ಸರ್.
ನಿಮ್ಗೆ ಬೇಸರ ಆಗಿದ್ಯಾ? ನಿಮ್ಗೆ ನೋವಾಗಿದ್ಯಾ?
ಅದೇ ಇಂಪಾರ್ಟೆಂಟ್ ಅಲ್ಲ ಸರ್.
ನಿಮ್ಗೆ ಇದಾಗಿದ್ಯಾ?
ಒಬ್ಬ ಚೀಫ್ ಮಿನಿಸ್ಟರ್
ಇದು ನೋಡಪ್ಪ, ಇದು ಯಾರು ಹೇಳಿರೋದು ಇದು?
ಹೌದು ಸರ್, ನೋಡಿದ್ವಿ ಸುದ್ದಿ ಅದನ್ನು ಮಾಡಿದ್ದೀವಿ, ಅದನ್ನು ಸುದ್ದಿ ಮಾಡಿದ್ದೀವಿ.
ಅದು ಸುದ್ದಿ ಮಾಡಿದ್ವಿ, ಬರೀ ಸುದ್ದಿ ಮಾಡಿದ್ಯಾ ಅಷ್ಟೇ.
ಹ್ಞೂ ಸರ್, ಸರ್ ತೋರಿಸ್ತಾ ಇದೀವಿ ಸರ್, ರೆಗ್ಯುಲರ್ ಆಗಿ ಸರ್, ರೆಗ್ಯುಲರ್ ತೋರಿಸ್ತಾ ಇದೀವಿ
ದಿನಾ ಬರ್ದಿದ್ದೀ, ತೋರ್ಸಿದ್ಯಾ? ಎಲ್ಲಿ ತೋರ್ಸಿದ್ಯಾ? ನೋಡಪ್ಪ, ಹಲವಾರು ವರ್ಷಗಳ ಅಭಿಮಾನಿಗಳ ಕನಸನ್ನು ಈ ವರ್ಷ ನನಸು ಮಾಡಿದೆ. ಯಾರು ಹೇಳ್ತಾ ಇರೋದು? Bjp Karnataka. ಆದರೆ ತೆರೆದ ಬಸ್ನಲ್ಲಿ ಆಟಗಾರರ ವಿಜಯೋತ್ಸವಕ್ಕೆ ಅನುಮತಿ ನಿರಾಕರಿಸುವ ಮೂಲಕ ಆಕಸ್ಮಿಕ ಗೃಹ ಸಚಿವ ಅವರು ತಾವೊಬ್ಬ ಅಸಮರ್ಥ ಹಾಗೂ ಅದಕ್ಷ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸುತ್ತದೆ. ಯಾರು ಹೇಳಿರೋದು?
Bjp ಅವರು.
ಈಗೇನ್ ಹೇಳ್ತಾ ಇದ್ದಾರೆ? ಇದು ಹೇಳ್ತಾ ಇದ್ದಾರಾ?
ಇಲ್ಲಿ ಒಂದಿದೆ, ಇಲ್ಲಿ ಒಂದು.
ನಮ್ಮ ನೆಚ್ಚಿನ ಆಟಗಾರರನ್ನು ಅತೀ ಹತ್ತಿರದಿಂದ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳು ಕಾಯುತ್ತಿದ್ದು, ಅಭಿಮಾನಿಗಳ ಈ ಸಂಭ್ರಮಕ್ಕೆ ಕಲ್ಲು ಹಾಕಿದ ಪರಮೇಶ್ವರ್. ಯಾರು ಹೇಳಿರೋದು?
Bjp Karnataka.
ಹೌದೇ?
ನೀವು ಇದನ್ನ ಒತ್ತಿ ಹೇಳೋದೇ ಇಲ್ಲ. ಇದನ್ನ ಒತ್ತಿ ಹೇಳಪ್ಪ
ಹೇಳ್ತಾ ಇದ್ದೀವಿ ಸರ್,
ಸರ್, ಈಗ
ಮೊದ್ಲು.
ಸರ್ ಇದು.
ದಸರಾದ್ದು ಇದು ಬರಲಿ
ಒಂದು ವೇಳೆ Bjp ಅವರಿಗೆ ಮಾಡಿ ವಿಧಾನಸೌಧದ ಮುಂದ್ಗಡೆ ಮಾಡಿ ಮಾಡಿ ಅಂತ ಹೇಳದೆ ಹೋಗಿದ್ರೆ Bjp ಬೇರೆ ತರ ಬಣ್ಣ ಹಚ್ಚರು. ಈಗ ಬೇರೆ, ಈಗಿನ ಬಣ್ಣ ಹಚ್ತಿರ್ಲಿಲ್ಲ, ಬೇರೆ ತರ ಬಣ್ಣ ಹಚ್ತಿದ್ರು.
ಸರ್, ಈಗ ದಸರಾದ್ದು ಎಕ್ಸ್ಪೆಂಡಿಚರ್ ಲಿಸ್ಟ್ ಬರಲಿಲ್ಲ. ಇನ್ನೊಂದು ಕೆಡಿಪಿ ಮೀಟಿಂಗ್ಗಳು ಆಗ್ತಾ ಇಲ್ಲ ಸರ್. ಈಗ ಮೈಸೂರಲ್ಲಿ ನೀವು ಮೊದಲು ತಗೊಳ್ತಾ ಇದ್ರಿ, ಟೇಕ್ the KDP meeting, ಅದು ಆಗ್ತಾ ಇಲ್ಲ ಸರ್. ಅದ್ರ ಬಗ್ಗೆ ಯಾವಾಗ ಸರ್?
ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಜೊತೆ ಮಾತಾಡ್ತೇನೆ.
ಮತ್ತೆ ದಸರಾದ್ದು ಯಾವಾಗ ಕೊಡ್ಬೋದು?
ಈಗ ತಕ್ಷಣ ಮಾಡ್ತೀವಿ.